Hi friends, welcome back to my channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಸೊ ಲಾಸ್ಟ್ ವ್ಲಾಗ್ನಲ್ಲಿ ನಮ್ಮ ಮನೆಗೆ ಯಾರೆಲ್ಲ ಗೆಸ್ಟ್ ಬಂದಿದ್ರು, ಆಮೇಲೆ ಊಟ ಎಲ್ಲ ಮುಗಿಸ್ಕೊಂಡು ನಾವು ಜಾತ್ರೆಗೆ ಹೋಗ್ತೀವಿ ಅಂತಲೂ ಕೂಡ ಹೇಳಿದ್ದೆ. ಸೊ ಜಾತ್ರೆಗೆ ಹೋಗೋ ವ್ಲಾಗ್ನ ನಾನು ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. I hope ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ಸೊ ಇವತ್ತಿನ ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದಲ್ಲೇ ನೋಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸೊ ಊಟ ಎಲ್ಲ ಮುಗಿಸ್ಕೊಂಡು ನಾವು ಜಾತ್ರೆಗೆ ಹೋಗೋ ಅಷ್ಟೊತ್ತಿಗೆ ಟೈಮ್ ಆಗಲೇ ಒಂದು ನಾಲ್ಕೂವರೆ ಐದು ಗಂಟೆನೇ ಆಗೋಗ್ಬಿಟ್ಟಿತ್ತು. ನಾನು ಫಸ್ಟ್ ಟೈಮ್ ಇಷ್ಟು ಬೆಳಕಿದ್ದಾಗ ಜಾತ್ರೆ ನೋಡೋದಕ್ಕೆ ಅಂತ ಬಂದಿದ್ದು. ಯಾವಾಗಲೂ ಕೂಡ ಕತ್ಲೆ ಆದಮೇಲೆ ಬರ್ತಾಯಿದ್ವಿ. ಫಸ್ಟ್ ಟೈಮ್ ಇಷ್ಟು ಬೆಳಕಿದ್ದಾಗ ಬೇಗನೆ ನಾವು ಜಾತ್ರೆಗೆ ಬಂದಿರೋದು ಅಂತ ಅಂದರೆ, ಸೊ ನಾನು ಆಮೇಲೆ ನಮ್ಮ ರಿಲೇಟಿವ್ಸ್ ಎಲ್ಲರೂ ಕೂಡ ಬಂದಿದ್ವಿ ಜಾತ್ರೆ ನೋಡೋದಕ್ಕೆ ಅಂತ ಅಂದ್ಬಿಟ್ಟು. ಫಸ್ಟ್ ಅಂದ್ಕೊಂಡೆ ನಾನು ಹೋಗೋದಾ ಬೇಡವಾ ಅಂತ. ಜೀವನ್ ಕೂಡ ಬೇಡ, ತುಂಬ ಜನ ಇರ್ತಾರೆ, ನಿನ್ಗಲ್ಲಿ ಆಗಲ್ಲ, ಸುಮ್ಮನೆ ಯಾಕೆ ಬೇಡ, ನೆಕ್ಸ್ಟ್ ಇಯರ್ ಹೋಗುವಂತೆ ಅಂತೆಲ್ಲ ಅಂದರು. ಹೋದ ವರ್ಷವೂ ಕೂಡ ನಾನು ಜಾತ್ರೆಗೆ ಬರೋದಕ್ಕಾಗಿರಲಿಲ್ಲ. ಏನಕ್ಕೆ ಅಂತಂದರೆ ಲಾಸ್ಟ್ ಟೈಮ್ ಕೊಂಡ ತುಳಿದ್ಬಿಟ್ಟು ಫುಲ್ ಕಾಲೆಲ್ಲ ನಂದು ಫುಲ್ ಬೆಂದೋಗ್ಬಿಟ್ಟಿತ್ತು. ಸೊ ಹಾಗಾಗಿ ಜಾತ್ರೆಗೆ ಬರೋ ಪರಿಸ್ಥಿತಿನಲ್ಲಂತೂ ನಾನು ಇರಲಿಲ್ಲ. ಸೊ ಲಾಸ್ಟ್ ಟೈಮ್ ಅದಕ್ಕಾಗಿ ಬಂದಿರಲಿಲ್ಲ. ನಾನು ಜಾತ್ರೆ ನೋಡೇ ಇಲ್ಲ ಅಂತಲೇ ಹೇಳ್ಬೋದು ಹೋದ ವರ್ಷ. ಬಟ್ ಈ ವರ್ಷ ಹೋಗಬೇಕು ನೋಡಬೇಕು ಅನ್ನೋ ಆಸೆ ನನಗೆ ಯಾಕೋ ಜಾಸ್ತಿ ಇತ್ತು. ಸೊ ಹಾಗಾಗಿ ನಾನೇ ಹೇಳ್ತಿದ್ದೆ ಜೀವನ್ಗೆ, ಇಲ್ಲ ನಾನು ಹೋಗಲೇಬೇಕು, ಅಟ್ಲೀಸ್ಟ್ ಹೋಗಿ ನೋಡ್ಕೊಂಡು ಬರೋಣ ಬನ್ನಿ, ಅರ್ಧ ದಾರಿವರೆಗಾದರೂ ಹೋಗೋಣ ಅಂದ್ಬಿಟ್ಟು ಬಾಗಲಗುಂಟೆ ಜಾತ್ರೆಗೆ ಬಂದಿದ್ದಾಯಿತು. ಸೊ ಫಸ್ಟಿಗೆ ನಾನು ಅಂದ್ಕೊಂಡಿದ್ದು ಜಾತ್ರೆನಲ್ಲಿ ಏನು ತೊಗೊಳ್ಳೋಣ ಅಂತ ಅಂದರೆ ಪಿಂಗಾಣಿ ಸಾಮಾನು ತೊಗೊಬೇಕು ಅನ್ನೋದು ನಂಗೆ ತುಂಬ ಇಷ್ಟ ಇತ್ತು. ಅಂದರೆ ಈ ಪಿಂಗಾಣಿ ಜಾರೆಲ್ಲ ಬರುತ್ತಲ್ವ, ಅದನ್ನು ತೊಗೋಬೇಕು ಅಂತ ಅಂದ್ಬಿಟ್ಟು, ಮತ್ತು ಆಯಿಲ್ ಡಿಸ್ಪೆನ್ಸರ್ ಎಲ್ಲ ಬರುತ್ತಲ್ಲ, ಅದನ್ನು ತೊಗೋಬೇಕು ಅಂತ ಇತ್ತು. ಯಾಕಂದರೆ ಜಾತ್ರೆನಲ್ಲಿ ಅಂದರೆ ಯೂಶ್ವಲಾಗಿ ಸೆರಾಮಿಕ್ದೆಲ್ಲ ಹಾಕಿರ್ತಾರೆ ಅಂದಾಗ ಇವನ್ ಅದನ್ನು ಕೂಡ ಹಾಕಿರ್ತಾರೆ ಆಯಿಲ್ ಡಿಸ್ಪೆನ್ಸರ್. ಸೊ ಅದಕ್ಕಾಗಿ ನೋಡ್ಕೊಂಡು ತೊಗೊಳ್ಳೋಣ ಅಂತ ಅಂದ್ಕೊಂಡು ಬಂದೆ. ಒಂದು ಕಡೆಯಿಂದ ನೋಡ್ಕೊಂಡು ಹೋಗ್ತಾ ಇದ್ದೀನಿ, ಎಲ್ಲಾದರೂ ಪಿಂಗಾಣಿ ಸಾಮಾನೆಲ್ಲ ಹಾಕಿರಲಿ, ಅದ್ರ ಕಡೆ ನನ್ನ ಗಮನ ಇದ್ದಿದ್ದೇನೆ ಆಯಿಲ್ ಡಿಸ್ಪೆನ್ಸರ್ ಇದೆಯಾ ಅನ್ನೋದು ನೋಡೋದು. ಸೊ ಎಲ್ಲೂ ಕೂಡ ಇಲ್ಲವೇ ಇರಲಿಲ್ಲ. ಬಟ್ ಜಾರ್ಗಳು ಮಾತ್ರ ತುಂಬ ಚೆನ್ನಾಗಿತ್ತು, ಒಂದಕ್ಕಿಂತ ಒಂದು ಕಲೆಕ್ಷನ್ಸ್ ತುಂಬಾ ಚೆನ್ನಾಗಿತ್ತು. ಇನ್ನು ಜಾತ್ರೆನಲ್ಲಿ ಟ್ಯಾಟು ಕೂಡ ಹಾಕ್ತಾಯಿದ್ರು. ನಾನು ಫಾರ್ the first time ನೋಡ್ತಾ ಇರೋದು ಟ್ಯಾಟು ಹಾಕ್ತಾ ಇರೋದನ್ನು ಜಾತ್ರೆನಲ್ಲಿ. ತುಂಬ ಜನ ಬಂದು ಹಾಕ್ಸ್ಕೊಳ್ತಾ ಇದ್ರು. ಬಟ್ ನಿಜ ಹೇಳಬೇಕು ಅಂತಂದರೆ ತುಂಬ ಹೈಜೀನ್ ಮೇಂಟೈನ್ ಎಲ್ಲಿ ಮಾಡ್ತಾರೆ ಅಲ್ಲಿ ಹಾಕ್ಸ್ಕೊಳ್ಬೇಕು. ಬಟ್ ಈ ಥರ ತುಂಬ ರಶಲ್ಲಿ, ಅದರಲ್ಲೂ ಕೂಡ ಅವರು ಸಿರಿಂಜೆಲ್ಲ ಯಾರ್ದು ಯೂಸ್ ಮಾಡಿರ್ತಾರೋ ಏನೋ, ಅಂದರೆ ನೀಡಲೆಲ್ಲ ಯಾರ್ದು ಯೂಸ್ ಮಾಡಿರ್ತಾರೋ ಏನೋ, ರಿಪೀಟೆಡ್ಲಿ ಅದನ್ನೇ ಹಾಕ್ತಾರೋ ಏನೋ ಗೊತ್ತಿರಲ್ಲ. ಸೊ ನಾನು ಹಂಗೆ ಅಂದ್ಕೊಂಡು ಬಂದೆ, ಇದೇನಪ್ಪ ಈ ಥರ ಹಾಕ್ಸ್ಕೊಳ್ತಾ ಇದ್ದಾರೆ ಅಂತ ಅಂದ್ಬಿಟ್ಟು. ಬಟ್ ಅದು ಅವ್ರವ್ರ ಇಷ್ಟ, ನಾವೇನೂ ಹೇಳೋಕ್ಕಾಗಲ್ಲ. ಬಟ್ ನನಗನ್ಸಿದ್ದು ಹಾಗೆ ತುಂಬ ಹೈಜೀನ್ ಮೇಂಟೈನ್ ಮಾಡಬೇಕು ಅಂತೆಲ್ಲ ಹೇಳ್ತಾರೆ, ಬಟ್ ಈ ಥರ ಹಾಕ್ಸ್ಕೊಳ್ತಾ ಇದ್ದಾರಲ್ಲ ಅನ್ನೋದು ಅಂದ್ಕೊಂಡು ಬಂದೆ. ಇನ್ನು ಅಲ್ಲಿಂದ ಒಂದು ಸ್ವಲ್ಪ ಮುಂದೆ ಬರ್ತಾ ಇದ್ದಂಗೆ ಅಲ್ಲಿ ಹ್ಯಾಂಡ್ ಬ್ಯಾಗ್ ಕಲೆಕ್ಷನ್ಸ್ ಎಲ್ಲ ಹಾಕಿದ್ರು. Two fifty, three fifty, two hundred ರುಪೀಸಿಂದನೂ ಕೂಡ ಸ್ಟಾರ್ಟಿಂಗ್ ಪ್ರೈಸ್ ಇದೆ ಅಂತೆಲ್ಲ ಹೇಳಿದ್ರು. ಸರಿ ಅಂತ ಅಲ್ಲೂ ನೋಡಿದ್ವಿ. ಅದಾದಮೇಲೆ ಒಂದು ಸ್ವಲ್ಪ ಮುಂದೆ ಬರ್ತಾ ಇದ್ದಂಗೆ ನನಗೆ ಈ ಒಂದು ಜಾರ್ ತುಂಬಾ ಇಷ್ಟ ಆಯಿತು. ಸೊ ಹಾಗಾಗಿ ಜೀವನ್ಗೆ ಕೇಳ್ತಾ ಇದ್ದೆ, ಇದನ್ನು ತಕ್ಕೊಡಿ ಅಂತ ಅಂದ್ಬಿಟ್ಟು. ಜೀವನ್ ಇವಾಗ ಇಲ್ಲಿ ಇಟ್ಕೊಂಡು ನೀನು ಮುಂದೆ ಜಾತ್ರೆ ತನಕನೂ ನಡ್ಕೊಂಬರೋದಕ್ಕಾಗಲ್ಲ, ಸೊ ಆ ಕಡೆಯಿಂದ ಬರ್ತೀವಲ್ಲ ಅವಾಗ ತೊಗೊಳ್ಳೋಣ ಅಂತ ಅಂದ್ಬಿಟ್ಟು ಕರ್ಕೊಂಡು ಮುಂದೆ ಹೋದರು.
ನಾನು ಓಕೆ ಫೈನ್ ಅಂದ್ಬಿಟ್ಟು ಮುಂದೆ ಹೋದೆ. ಹಂಡ್ರೆಡ್ ರುಪೀಸ್ ಅಷ್ಟೇ ಅಂತ. ಎಷ್ಟು ಚೆನ್ನಾಗಿತ್ತು ಗೊತ್ತಾ, ಡಿಸೈನ್ ಕೂಡ ಅಷ್ಟೇ ತುಂಬಾ ಚೆನ್ನಾಗಿತ್ತು. ಸೊ ಅಲ್ಲಿಂದ ಹಾಗೆ ನೋಡಿಕೊಂಡು ಜಾತ್ರೆನಲ್ಲಿ ಏನೇನೆಲ್ಲ ಹಾಕಿದ್ದಾರೆ ಅಂತ ಹಾಗೆ ಮುಂದೆ ಬಂದ್ವಿ. ಸೊ ಒಂದೊಂದು ಕಲೆಕ್ಷನ್ಸ್ ಮಾತ್ರ ಈ ಸಲ ತುಂಬಾ ಚೆನ್ನಾಗಿ ಹಾಕಿದರು. ಲಾಸ್ಟ್ ಇಯರು ನಾನು ಬಂದಿರಲಿಲ್ವಲ್ಲ, ಹಾಗಾಗಿ ನಂಗೆ ಅಷ್ಟಾಗಿ ಗೊತ್ತಿಲ್ಲ. ಬಟ್ ಅದ್ರ ಲಾಸ್ಟ್ ಇಯರು ಈ ಥರದ್ದೆಲ್ಲ ನಾನು ಕಲೆಕ್ಷನ್ಸ್ ನೋಡೇ ಇರಲಿಲ್ಲ. ಈ ಸಲ ಸೆರಾಮಿಕ್ ಜಾರ್ಸ್ ಆಗಿರ್ಬೋದು, ಇನ್ನು ಒಂದಷ್ಟು ಈ ಥರ ಕಲೆಕ್ಷನ್ಸ್ ಎಲ್ಲ ನಂಗೆ ತುಂಬಾ ಇಷ್ಟ ಆಯಿತು. ಒಂದಕ್ಕಿಂತ ಒಂದು ಶಾಪಲ್ಲಿ ತುಂಬಾ ಚೆನ್ನಾಗಿತ್ತು ಕಲೆಕ್ಷನ್ಸ್ ಎಲ್ಲನೂ. ಇನ್ನು ಅದಾದಮೇಲೆ ಈ ದೀಪಗಳನ್ನ ಕೂಡ ನೋಡೋಣ ಅಂತ ಅಂದ್ಕೊಂಡಿದ್ದೆ. ಇನ್ನೇನು ದೀಪಾವಳಿ ಕೂಡ ಹಬ್ಬ ಬರ್ತಾ ಇದೆಯಲ್ಲ, ಸೊ ಅದಕ್ಕಾಗಿ ನನಗೆ ಒಂದಷ್ಟು ದೀಪಗಳೆಲ್ಲ ಬೇಕಾಗಿತ್ತು. ಸೊ ಯಾವುದೆಲ್ಲ ನೋಡಿ ಚೆನ್ನಾಗಿದೆ ಅಂತ ತೊಗೊಳ್ಳೋಣ ಅಂತ ಅಂದ್ಕೊಂಡೆ. ಬಟ್ ಅಲ್ಲಿ ನೋಡಿದ್ರೆ ಮಾಮೂಲಿ ಎಲ್ಲ ಕಡೆನೂ ಮಾಮೂಲಿ ದೀಪನೇ ಇತ್ತು, ಯಾವುದು ಡಿಫ್ರೆಂಟ್ ಅಂತ ನನಗೇನೂ ಅನಿಸ್ಲೇ ಇಲ್ಲ. ಒಂದು ಕಡೆ ಮಾತ್ರನೇ ತುಳಸಿ ಪಾಟ್ ಥರದ್ದು ಒಂದು ದೀಪನ ನೋಡಿದೆ. ಅದು ಬಿಟ್ಟರೆ ನನಗೆ ಇನ್ನೇನೋ ಎಲ್ಲ ಕಡೆನೂ ಸೇಮ್ ಸೇಮ್ ದೀಪ ಇದೆ ಅಂತಲೇ ಅನ್ನಿಸ್ತಾ ಇದ್ದಿದ್ದು. ನೀನು ಅದನ್ನು ಬಿಟ್ಟರೆ ಇನ್ನೊಂದು ಸ್ವಲ್ಪ ಮುಂದೆ ಹೋದ್ವಿ, ನೀರು ಹಾಕ್ಬಿಟ್ಟು <laughs> ದೀಪ ಬೆಳಗೋ ಥರದ್ದು ಎಲ್ಲ ಇತ್ತು. ಸೊ ಅದೆಲ್ಲನೂ ಕೂಡ ಚೆನ್ನಾಗಿತ್ತು ಒಂದಷ್ಟು ಕಲೆಕ್ಷನ್ಸ್ ಎಲ್ಲ. ಅದು ಒಂದು ದೀಪಕ್ಕೆ ಬಂದ್ಬಿಟ್ಟು ಅವ್ರು ಹದಿನೈದು ರೂಪಾಯಿ ಹೇಳಿದ್ರು. ಸೊ ಈ ದೀಪನ ನಾನು ಮೀಶೋನಲ್ಲಿ ಕೂಡ ನೋಡಿದ್ದೆ. ಅದು ಬಂದ್ಬಿಟ್ಟು one twenty rupees one thirty rupees ಅಂತ ಅಂದ್ಕೊಳ್ತೀನಿ. ಸೊ ಅಲ್ಲೂ ಕೂಡ ನಾನು ನೋಡಿದ್ದೆ ಅದು ಎಲ್ಲನೂ. ಬಟ್ ಏನೋ ಎಣ್ಣೆ ಹಾಕ್ಬಿಟ್ಟು <laughs> ದೀಪ ಬೆಳಗಿದ್ರೇ ಅದೊಂಥರ ಚಂದ ಅಂತ ಅನಿಸುತ್ತೆ. ಸೊ ಒಂದಷ್ಟೆಲ್ಲ ನಾನು ಡಿಮಾರ್ಟಲ್ಲಿ ಕೂಡ ತಗೊಂಡಿದ್ದೆ. ಹಾಗಾಗಿ ನನಗೆ ಇಲ್ಲಿ ಯಾವುದು ನೋಡಿಕೊಂಡು ಚೆನ್ನಾಗಿದ್ರೆ ಮಾತ್ರ ತೊಗೊಳ್ಳೋಣ ಅಂತ ಅಂದ್ಬಿಟ್ಟು ಹಾಗಾಗಿ ನೋಡ್ಕೊಂಡು ಹೋಗ್ತಿದ್ದೆ. ಇನ್ನೂ ಒಂದು ಇವಿಲ ಇದು ಆ್ಯಂಕ್ಲೆಟ್ನ ನೋಡ್ತಾ ಇದ್ದೆ, ಅದು ಡಿಸೈನ್ಸ್ ಎಲ್ಲ ಚೆನ್ನಾಗಿರೋದಿದ್ದರೆ ತೊಗೊಳ್ಳೋಣ ಅಂತ ಅಂದ್ಬಿಟ್ಟು. ಸೊ ಒಂದಷ್ಟು ಅದ್ರ ಕಡೆ ಕೂಡ ಗಮನ ಕೊಟ್ಕೊಂಡು ನೋಡ್ತಾ ನೋಡ್ತಾನೆ ಹೋಗ್ತಿದ್ದೆ ನಾನು. ಇನ್ನು ಅದು ಬಿಟ್ಟರೆ ಜೀವನ್ಗೆ ಅದನ್ನು ಕೊಡಿಸಿ ಇದನ್ನು ಕೊಡಿಸಿ ಅಂತ ಈ ಸಲ ನಾನು ಏನೂ ಜಾಸ್ತಿ ಕೇಳೋದಕ್ಕೆ ಹೋಗಲಿಲ್ಲ. ಏಕೆಂದರೆ ನಾನು ನನ್ನ ತಲೇಲಿ ಇದ್ದಿದ್ದು ಒಂದು ದೀಪಗಳು, ಇನ್ನೊಂದು ಸೆರಾಮಿಕ್ ಜಾರ್ಸು ಇಷ್ಟೇ ಇದ್ದಿದ್ದು. ಸೊ ಹಾಗೆ ನೋಡ್ಕೊಂಡು ನೋಡ್ಕೊಂಡು ಮುಂದೆ ಹೋಗೋಣ, if in case ಏನಾದ್ರು ಜಾಸ್ತಿ ಚೆನ್ನಾಗಿರೋದು ಅನಿಸಿದ್ರೆ ಮಾತ್ರ ತೊಗೊಳ್ಳೋಣ ಅಂತ ಇದ್ದಿದ್ದು. ಅದು ಬಿಟ್ಟರೆ ನೋಡಿದೆಲ್ಲ ತೊಗೋಬೇಕು ಅನ್ನೋ ಥರ ಇರಲಿಲ್ಲ. ಇನ್ನು ಅಪ್ಪು ಬಂದರೆ ಅವನಿಗೆ ಬರೀ ಟಾಯ್ಸ್ ಕಡೆನೇ ಗಮನ ಇತ್ತು. ಎಲ್ಲಿ ಯಾವ ಟಾಯ್ಸ್ ಹಾಕಿರ್ತಾರೆ ಚೆನ್ನಾಗಿರೋದು ಅಲ್ಲಿ ಅವನೇ ನಿಂತ್ಕೊಂಡು ಬಿಡ್ತಾ ಇದ್ದ, ನನಗಿದು ಬೇಕು ಅಂದ್ಕೊಂಡು. ಸೊ ಜೀವನ್ ಕೂಡ ಅವ್ನಿಗೆ ಯಾವ್ದು ಇಷ್ಟ ಆಗುತ್ತೆ ಅದನ್ನು ನೋಡಿಬಿಟ್ಟು ತಕ್ಕೊಡೋಣ ಅಂತ ಅಂದ್ಬಿಟ್ಟು ಮುಂದೆ ಮುಂದೆನೇ ಕರ್ಕೊಂಬರ್ತಾಯಿದ್ರು. ಇನ್ನು ಇಲ್ಲಿ ನನಗೆ ತುಂಬ ಇಷ್ಟ ಆಗಿದ್ದು ಅಂತ ಅಂದರೆ ಈ ಒಂದು ಲೋಟಸ್ದು ವಾಸ್ನ ನೋಡಿದೆ ನಾನು. ಫ್ಲವರ್ಸ್ ತುಂಬಾ ಇಷ್ಟ ಆಯಿತು ನನಗೆ, ವಿತ್ ವಾಸ್ನ ಇಟ್ಟಿದ್ರು. ಸೊ ಅದಕ್ಕೆ ಅವರು ಒಂದು ಫ್ಲವರಿಗೆ ಎರಡೂವರೆ ಸಾವಿರ ಹೇಳಿದ್ರು. ನಾನು ಇದೇನಪ್ಪ ಇಷ್ಟೊಂದು ರೇಟ್ ಹೇಳ್ತಿದ್ದಾರೆ ಅಂತ ಅಂದ್ಕೊಂಡೆ. ಸೊ ಚಿಕ್ಕಪೇಟೆನಲ್ಲಿ ಕೇಳಿದಾಗ ಕೂಡ ಅವರು ಫೈನಲ್ ನನಗೆ ತೌಸಂಡ್ ಏಯ್ಟ್ ಹಂಡ್ರೆಡ್ ಮಾಡ್ಕೊಡ್ತೀನಿ ಅಂತ ಅಂದರು. ನಾನು ಅಷ್ಟೇ ಅಲ್ಲಿ ಕಡಿಮೆ ಕೇಳಿದ್ವಲ್ಲ, ಸೊ ಇಲ್ಲಿ ಇದು ಜಾಸ್ತಿ ಅಂತಲೇ ಅನ್ನಿಸ್ತು. ಸೊ ಹಾಗಾಗಿ ನಾನು ಇನ್ನೇನು ಅಲ್ಲಿ ಬಾರ್ಗೇನೆಲ್ಲ ಏನೂ ಮಾಡಲಿಲ್ಲ, ಜಸ್ಟ್ ಪ್ರೈಸ್ ಕೇಳಿಕೊಂಡು ಮುಂದೆ ಬಂದುಬಿಟ್ಟೆ. ಅದಾದಮೇಲೆ ನೆಕ್ಸ್ಟು ಇಲ್ಲಿ ಶಂಖ ಆಗಿರ್ಬೋದು, ಆಮೇಲೆ ಇವಾಗ ನಾವು ವೈಭವ ಲಕ್ಷ್ಮಿ ಪೂಜೆ ಎಲ್ಲ ಮಾಡುವಾಗ ಕಮಲದ ಬೀಜ ಮತ್ತು ಗೋಮಾತಿ ಚಕ್ರ ಕವಡೆ ಎಲ್ಲ ತೊಗೊಳ್ತೀವಲ್ವ, ಸ್ವಲ್ಪ ಇಲ್ಲಿ ಪ್ರೈಸ್ ಎಲ್ಲ ಕಡಿಮೆ ಹೇಳ್ತಾಯಿದ್ರು. ಸೊ ಇದೊಂದನ್ನು ನೋಡಿದೆ, ಎಷ್ಟು ಏನು ಅಂತ ಕೇಳಿದೆ. ಹಾಗೆಯೇ ಸೊ ಎಲ್ಲ ಪ್ರೈಸ್ ಕಡಿಮೆನೇ ಹೇಳ್ತಾಯಿದ್ರು. ಇದಾದಮೇಲೆ ನೆಕ್ಸ್ಟ್ ಮುಂದೆ ಮುಂದೆ ಹೋಗ್ತಾ ಇದ್ದ ಹಾಗೆಯೇ ಒಂದಷ್ಟು ಫುಲ್ಲು ಬರೀ ಫ್ಲವರ್ಸೇ ಹಾಕಿದ್ರು. ಬಾಗ್ಲಿಗೆ ತೋರಣ ಆಗಿರ್ಬೋದು, ಈ ವಾಸ್ಗಳಾಗಿರ್ಬೋದು, ಸೊ ಇಂಥದನ್ನೆಲ್ಲ ಹಾಕಿದ್ರು. ನೋಡೋದಕ್ಕೂ ಕೂಡ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಅಲ್ಲಿ. ಸೊ ಇಲ್ಲಿ ಕೂಡ ನಾನು ಲೋಟಸ್ನ ಕೇಳಿದೆ. ಸೊ ಅಲ್ಲೂ ಕೂಡ ಎರಡೂವರೆ ಸಾವಿರ ಕಡಿಮೆ ಇಲ್ಲ ಅಂತ ಅಂದರು. ನಾನು ಹಾಗಾಗಿ ಅಯ್ಯೋ ಇದೇನಪ್ಪ ಇಷ್ಟೊಂದು ರೇಟ್ ಹೇಳ್ತಾ ಇದ್ದಾರೆ ಅಂತಂದರೆ ಇನ್ನು ಸುಮ್ಮನೆ ತೊಗೊಂಡ್ರು ಕೂಡ ಅದು ಅಯ್ಯೋ ನಾವು ಬಾರ್ಗೇನ್ ಮಾಡಿ ತೊಗೊಂಡಿದ್ದೀವಿ ಅಂತಲೂ ಅನಿಸಲ್ಲ. ಸೊ ಹಾಗಾಗಿ ಬೇಡ ಬಿಡು ಅಂದ್ಕೊಂಡು ಮುಂದೆ ಹೋಗ್ತಾ ಇದ್ದೆ. ಇನ್ನು ಇಯರಿಂಗ್ಸ್ ಆಗಿರ್ಬೋದು, ಒಂದಷ್ಟು ನೆಕ್ ಪೀಸ್ ಆಗಿರ್ಬೋದು, ಇದ್ರ ಕಡೆ ಎಲ್ಲ ಯಾಕೋ ಜಾಸ್ತಿ ಗಮನ ಹೋಗ್ತಾ ಇತ್ತು ನನಗೆ. ಇನ್ನು ಇಯರಿಂಗ್ಸ್ ಬಗ್ಗೆ ಅಂತಂದರೆ ನಾನು ಜಾಸ್ತಿ ಹೆವಿ ಇಯರಿಂಗ್ಸ್ ಎಲ್ಲ ತೊಗೊಳ್ಳಲ್ಲ, ಜಸ್ಟ್ ಸಿಂಪಲ್ ಆಗಿರೋವಂಥದ್ದು ಈ ಜುಮ್ಕಾ ಟೈಪ್ ಇಯರಿಂಗ್ಸ್ ಎಲ್ಲ ನಂಗೆ ತುಂಬ ಇಷ್ಟ ಆಗುತ್ತೆ. ಸೊ ಹಾಗಾಗಿ ಒಂದಷ್ಟು ಏನಾದರೂ ಚೆನ್ನಾಗಿರೋದು ಸಿಕ್ಕಿದ್ರೆ ಕಲೆಕ್ಷನ್ಸ್ ಒಂದಷ್ಟು ತೊಗೊಳ್ಳೋಣ ಅಂತ ಅಂದ್ಕೊಂಡೆ. ಹಾಗೆಯೇ ಒಂದು ನೆಕ್ ಪೀಸ್ ಕೂಡ ಬೇಕಾಗಿತ್ತು ನನಗೆ, ಒಂದು ಸಿಂಪಲ್ ಆಗಿರೋದು. ಯಾಕೆಂತಂದರೆ ನನಗೆ ಗೊತ್ತಿರೋ ಒಬ್ಬರು ಫ್ರೆಂಡ್ ಇದ್ದಾರೆ, ಅವ್ರ ಮಗ್ಳಿಗೆ ಕೊಡೋಣ ಅಂತ ಅಂದ್ಬಿಟ್ಟು ನಾನು ಒಂದು ನೆಕ್ ಪೀಸ್ನ ನೋಡ್ತಾ ಇದ್ದೆ. ಸೊ ಒಂದನ್ನು ಕೂಡ ತೊಗೊಂಡೆ, ನಾನು ಯಾವ್ದು ತೊಗೊಂಡೆ ಅಂತಲೂ ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಅದಾದಮೇಲೆ ನನಗೆ ಇದೊಂದು ಪ್ಲ್ಯಾನ್ ಇರಲಿಲ್ಲ, ಜೀವನ್ ತಲೆಯಲ್ಲಿ ಇತ್ತಂತೆ ಇದು ಹಸು ಕರು ತೊಗೋಬೇಕು ಅಂತ ಅಂದ್ಬಿಟ್ಟು. ಸೊ ಹಾಗಾಗಿ ಇಲ್ಲಿ ಈ ಥರ ನಮ್ಮ ಮನೆಯಲ್ಲಿ ಬುದ್ಧನ ನಾನು ತೊಗೊಂಡಿದ್ದೆ. ನಮ್ಮ ತಾತನ ಮನೆ ಹತ್ರ ಜಾತ್ರೆ ಮಾಡಿದ್ರಲ್ಲ, ಆಗ ಹೋದಾಗ ಬುದ್ಧನ ತೊಗೊಂಡಿದ್ದೆ. ಸೊ ಅಲ್ಲಿ ನಾನು ಏನೋ ಹಸು ಕರು ನೋಡಿರಲಿಲ್ಲ. ಬಟ್ ಇವಾಗ ಇದನ್ನು ನೋಡಿದ ತಕ್ಷಣ ಜೀವನ್ಗೆ ಇಲ್ಲ ಹಸು ಕರು ತೊಗೋಬೇಕು, ಒಂದು ಇರಬೇಕು ಮನೆಯಲ್ಲಿ, ಕೃಷ್ಣನ ಹತ್ರ ಇಡೋಕ್ಕಾಗತ್ತೆ, ಸೊ ತೊಗೊಳ್ಳೋಣ ಒಂದು ಅಂತ ಹೇಳಿದ್ರು. ಸರಿ ಅಂತ ಇಲ್ಲಿಗೆ ಬಂದ್ವಿ ನೋಡೋದಕ್ಕೆ ಅಂದ್ಬಿಟ್ಟು. ಆಮೇಲೆ ನೋಡಿದ್ರೆ ಈ ಒಂದು ಕೃಷ್ಣ ಜೀವನ್ಗೆ ತುಂಬ ಇಷ್ಟ ಆಯಿತು. ಎಷ್ಟು ಮುದ್ದಾಗಿತ್ತು ಗೊತ್ತಾ, ಪೇಂಟಿಂಗ್ ಕೂಡ ಅಷ್ಟೇ, ಹಾಗೆಯೇ ಆ ಮುಖ ನೋಡೋದಕ್ಕೂ ಕೂಡ ಅಷ್ಟೇ ತುಂಬ ಲಕ್ಷಣವಾಗಿತ್ತು. ಸೊ ಹಾಗಾಗಿ ನಿಂತ್ಕೊಂಡು ಒಂದು ವಿಡಿಯೋ ಕ್ಲಿಪ್ಪಿಂಗ್ನ ತೊಗೊಂಡಿದ್ದಾರೆ. ನಾನಂತೂ ಜಾತ್ರೆನಲ್ಲಿ ವಿಡಿಯೋ ಮಾಡ್ಕೊಳ್ಳೋಕ್ಕೆ ಆಗಲಿಲ್ಲ. ನನಗೆ ನಾನು ವಾಕ್ ಮಾಡಿಕೊಂಡು ಜಾತ್ರೆನಲ್ಲಿ ಜನಗಳ ಮುಂದೆ ಹೋಗೋದೇ ಒಂಥರ ಸಾಹಸ ಆಗೋಗ್ಬಿಟ್ಟಿತ್ತು ನನಗೆ. ಫುಲ್ಲು ಕಾಲು ಬೇರೆ ನೋವ್ತಿತ್ತ, ಅದರಲ್ಲೂ ಒಂದು ಎರಡು ಮೂರು ದಿನದಿಂದ ಫುಲ್ ಕಾಲು ಸ್ವೆಲ್ಲಿಂಗ್ ಬೇರೆ ಬಂದ್ಬಿಟ್ಟಿತ್ತು. ಸೊ ಹಾಗಾಗಿ ನಾನು ಪಾಡಿಗೆ ನಾನು ನಡ್ಕೊಂಡು ಹೋಗ್ತಾಯಿದ್ದೆ. ಜೀವನೇ ಆದಷ್ಟು ಒಂದಷ್ಟು ವಿಡಿಯೋ ಕ್ಲಿಪ್ಪಿಂಗ್ಸ್ ಎಲ್ಲ ಮಾಡಿಕೊಂಡು ಬಂದರು. ನಾನು ಬೇಗ ಬೇಗನೆ ನಡ್ಕೊಂಡು ನಡ್ಕೊಂಡು ಮುಂದೆಗಡೆ ಹೋಗಿ ನಿಂತ್ಕೊಂಡ್ಬಿಡ್ತಾಯಿದ್ದೆ. ಜೀವನ್ ಸ್ಲೋ ಆಗಿ ಬರ್ತಾಯಿದ್ರು, ನಾನು ಒಂದಷ್ಟು ಮುಂದೆ ಹೋಗ್ಬಿಡೋದು, ಅದಾದಮೇಲೆ ಅವ್ರಿಗೆ ಅಂತ ನಿಂತ್ಕೊಂಡು ವೆಯ್ಟ್ ಮಾಡೋದು. ಸೊ ಇದೇ ಥರನೇ ಆಗ್ತಾಯಿತ್ತು. ಇನ್ನು ನಮ್ಮ ಚಿಕ್ಕಪ್ಪ ಅವರೆಲ್ಲರೂ ಕೂಡ ಒಂದೊಂದು ಸಲ ಸಿಗ್ತಾಯಿದ್ರು, ಒಂದೊಂದು ಸರಿ ಅವರು ಕೂಡ ಮಿಸ್ ಆಗೋಗ್ತಾಯಿದ್ರು. ಸರಿ ಅವ್ರ ಪಾಡಿಗೆ ಅವರೆಲ್ಲ ನೋಡ್ಕೊಂಡು ನೋಡ್ಕೊಂಡು ಬರಲಿ ಅಂತ ಅಂದ್ಬಿಟ್ಟು ನನ್ನ ಪಾಡಿಗೆ ನಾನು ನಂದೇನಿದೆ ಜಾತ್ರೆ ಎಲ್ಲ ನೋಡಿಕೊಂಡು ನಾನೇನು ತೊಗೋಬೇಕು ಅದನ್ನೆಲ್ಲ ನೋಡ್ಕೊಂಡು ನೋಡ್ಕೊಂಡು ಮುಂದೆ ಹೋಗ್ತಿದ್ದೆ. ಸೊ ಈ ಒಂದು ನೆಕ್ ಪೀಸ್ ನನಗೆ ಇಷ್ಟ ಆಯಿತು. ಸೊ ಹಾಗಾಗಿ ನೋಡ್ತಾ ಇದ್ದೀನಿ. ಇದಕ್ಕೆ ಅವ್ರು ಹಂಡ್ರೆಡ್ ರುಪೀಸ್ ಅಂತ ಹೇಳಿದ್ರು. ಸೊ ಓಕೆ ವರ್ತ್ ಅಂತ ಅನ್ನಿಸ್ತು ನನಗೆ. ಹಾಗಾಗಿ ಯಾವ್ದು ಚೆನ್ನಾಗಿದೆ ಪೀಸ್ ಅದನ್ನು ನೋಡಿ ತೊಗೊಂಡೆ ಒಂದನ್ನು. ಅದಾದಮೇಲೆ ಒಂದು ಸ್ವಲ್ಪ ಮುಂದೆ ಹೋಗ್ತಾ ಇದ್ದಂಗೆ ಅಲ್ಲಿ ಇಯರಿಂಗ್ಸ್ ಎಲ್ಲನೂ ಕೂಡ ನೋಡಿದೆ. ಸೊ ಒಂದಷ್ಟು ಇಯರಿಂಗ್ಸಲ್ಲಿ ನಂಗೆ ತುಂಬ ಇಷ್ಟ ಆಗಿರೋವನ್ನ ತೊಗೊಳ್ಳೋಣ ಅಂತ ಅಂದ್ಕೊಂಡೆ. ಬಟ್ ಅದೇನೋ ಅಂತ ಡಿಫ್ರೆಂಟ್ ಅಂತ ಅನಿಸ್ಲಿಲ್ಲ ನನಗೆ. ಸೊ ಹಾಗಾಗಿ ಸರಿ ಮುಂದೆ ಹೋಗೋಣ ಅಂತ ಬಂದೆ.
ಮತ್ತು ನನಗೆ ಒಂದಷ್ಟು ಸೀರೆಗಳೇನು ತೊಗೊಂಡಿದ್ದೆ ರೀಸೆಂಟಾಗಿ, ಅದಕ್ಕೆ ಅಂತ ಮ್ಯಾಚಿಂಗ್ ಬಳೆಗಳು ಬೇಕಾಗಿತ್ತು. ಸೊ ಅಲ್ಲಿ ಒಂದೇ ಸಲ ಎಲ್ಲ ಕಲರ್ಗಳನ್ನು ನೋಡ್ಬಿಟ್ಟು ಯಾವ ಕಲರ್ ಬ್ಯಾಂಗಲ್ ನಮಗೆ ಬೇಕು ಅನ್ನೋದೇ ಮರ್ತೋಗ್ಬಿಡುತ್ತೆ. ಸೊ ನನಗೂ ಕೂಡ ಹಾಗೆ ಆಯಿತು. ನಾನು ಫಸ್ಟ್ ಅಂದ್ಕೊಂಡಿದ್ದು ಓಕೆ ನನಗೆ ರೆಡ್ ಕಲರಲ್ಲಿ ಬೇಕಾಗಿತ್ತು, ಹಾಗಾಗಿ ಒಂದು ರೆಡ್ ಕಲರ್ ಬ್ಯಾಂಗಲ್ನ ತೊಗೊಂಡೆ. ಅದಾದಮೇಲೆ ಮನೆಗೆ ಬಂದಮೇಲೆ ನೆನಪಿಸ್ಕೊತಾ ಇದ್ದೀನಿ, ಪಿಂಕ್ ಕಲರ್ ಕೂಡ ಬೇಕಾಗಿತ್ತಲ್ವ ನನಗೆ, ಲೈಟ್ ಪಿಂಕ್ ಬೇ ಅಂದರೆ ಬೇಬಿ ಪಿಂಕ್ ಕಲರಲ್ಲಿ ಬೇಕಾಗಿತ್ತಲ್ವ, ಇವನ್ ಅದನ್ನು ಕೂಡ ತೊಗೊಂಡಿದ್ದಿದ್ರೆ ಆಗ್ತಿತ್ತು ಅಂತ ಅಂದ್ಬಿಟ್ಟು ಮನೆಗೆ ಬಂದ್ಬಿಟ್ಟು ಅಂದ್ಕೊಂಡೆ. ನಾ ಇನ್ನೇನು ಮಾಡೋಕ್ಕಾಗಲ್ಲ, ಇನ್ನೂ ಜಾತ್ರೆ ಇದೆ ಅಂತೆಲ್ಲ ಹೇಳ್ತಿದ್ರು. ಸೊ ಮಧ್ಯದಲ್ಲಿ ಆದರೆ ಹೋಗಿ ತೊಗೊಂಡು ಬರ್ಬೇಕು ಅಷ್ಟೇನೆ. ನೂರು ರೂಪಾಯಿ ಅಂದರೆ ಆರಾಮಾಗೆ ನಾವು ತೊಗೋಬೋದು. ನಾವು ಚಿಕ್ಕಪೇಟೆಯಲ್ಲಿ ಕೂಡ ಹೋಗಿ ತೊಗೊಂಡಾಗ ಅಲ್ಲಿ ನೂರಿಪ್ಪತ್ತು ರೂಪಾಯಿ, ನೂರೈವತ್ತು ರೂಪಾಯಿ ಈ ಥರ ಎಲ್ಲ ಹೇಳ್ತಾ ಇರ್ತಾರೆ. ಬಟ್ ಇಲ್ಲಿ ಎಲ್ಲ ಬಳೆಗಳಿಗೂ ಕೂಡ ನೂರು ರೂಪಾಯಿ ಅಂತಲೇ ಹೇಳ್ತಿದ್ರು ಅವರು. ಸೊ ಹಾಗಾಗಿ ಒಂದಷ್ಟು ನೋಡಿಕೊಂಡು ಕಲೆಕ್ಷನ್ಸ್ ಯಾವ್ದು ಬೇಕೋ ಅದನ್ನೆಲ್ಲ ಫಸ್ಟಿಗೆ ಎಲ್ಲ ಮೆನ್ಷನ್ ಮಾಡಿಕೊಂಡು ಆಮೇಲೆ ಹೋಗಬೇಕು ಕಲರ್ಗಳನ್ನೆಲ್ಲ. ಇಲ್ಲ ಅಂದರೆ ಮತ್ತೆ ಹಾಗೆ ಆಗುತ್ತೆ, ಹೋಗಿ ಅಲ್ಲಿ ಮರ್ತೋಗ್ಬಿಡ್ತೀನಿ ಎಲ್ಲ ಕಲರ್ ಕಲರ್ ಬಳೆಗಳನ್ನೆಲ್ಲ ನೋಡಿಬಿಟ್ಟು. ಸೊ ಈ ರೀತಿಯಾಗಿ ಆಯಿತು. ಬಳೆಗಳು ಮಾತ್ರ ತುಂಬ ಇಷ್ಟ ಆಯಿತು, ಒಂದಕ್ಕಿಂತ ಒಂದು ಕಲೆಕ್ಷನ್ಸ್ ಅಂತೂ ತುಂಬಾ ಚೆನ್ನಾಗಿತ್ತು. ಸೊ ಅಲ್ಲಿ ಬಳೆನ ತೊಗೊಂಡ್ಬಿಟ್ಟು ಹಾಗೆ ಮುಂದೆ ಬಂದ್ವಿ. ಸೊ ಮುಂದೆ ಬರ್ತಾ ಬರ್ತಾ ಒಂದಷ್ಟು ಏನೇನೋ ಹಾಕಿದ್ರು, ಬ್ಯಾಗ್ಗಳಾಗಿರ್ಬೋದು, ಆಮೇಲೆ ಈ ಬುದ್ಧ ಐಡಲ್ಗಳಾಗಿರ್ಬೋದು, ಒಂದಷ್ಟು ಟೆರಕೋಟ ಡಿಸೈನ್ಸ್ ಎಲ್ಲ ಏನು ಮಾಡಿರ್ತಾರೆ ಒಂದಷ್ಟು ಅದ್ರನ್ನೂ ಕೂಡ ಹಾಕಿದ್ರು. ಅದಾದಮೇಲೆ ಮೇಯ್ನಾಗಿ ನನಗೆ ಈ ಪಿಂಗಾಣಿ ಸಾಮಾನುಗಳು ಅದ್ರ ಕಡೆನೇ ಜಾಸ್ತಿ ಗಮನ ಹೋಗ್ತಾ ಇದ್ದಿದ್ದು. ಸೊ ಯಾವ್ದು ಚೆನ್ನಾಗಿದೆ ನೋಡೋಣ ನೋಡೋಣ ಅನ್ನೋ ಥರ ನಾನಂತೂ ಒಂದಷ್ಟು ದೂರ ಹೋಗೋದು, ಎಲ್ಲಿ ಪಿಂಗಾಣಿ ಸಾಮಾನು ಹಾಕಿರ್ತಾರೆ ಅಲ್ಲಿ ನಿಂತ್ಕೊಂಡು ನೋಡೋದು, ಬೇಕಾದರೆ ಹೋಗಿ ರೇಟ್ ಕೇಳೋಣ ಆಮೇಲೆ ತೊಗೊಂಡ್ರೆ ಆಗುತ್ತೆ ಅಂತ. ಹೇಗಿದ್ರು ಫಸ್ಟಲ್ಲೇ ಒಂದು ನೋಡ್ಬಿಟ್ಟು ಬಂದ್ಬಿಟ್ಟಿದ್ನ, ಅದೇ ನನ್ನ ತಲೆನಲ್ಲಿತ್ತು, ಅದು ತೊಗೊಂಡ್ರೆ ಅದನ್ನು ತೊಗೊಬೇಕು ಅಂತ ಅಂದ್ಬಿಟ್ಟು. ಸೊ ಹೀಗೆ ನನಗಂತೂ ನನ್ನ ತಲೆನಲ್ಲಂತೂ ಇಷ್ಟೇ ಇದ್ದಿದ್ದು, ಪದೇ ಪದೇ ಅಂತೂ ತೊಗೊಳೋದಕ್ಕಾಗಲ್ಲ. ಸೊ ನೋಡಿಕೊಂಡು ಚೆನ್ನಾಗಿರೋದನ್ನೇ ಬೈ ಮಾಡೋಣ ಅಂತ ಅಂದ್ಬಿಟ್ಟು ನೋಡ್ಕೊಂಡು ನೋಡ್ಕೊಂಡು ಹಾಗೆ ಮುಂದೆ ಮುಂದೆ ಹೋಗ್ತಾ ಇದ್ದೆ. ಅಲ್ಲಂತೂ ಜನ ಇದ್ದಿದ್ದಕ್ಕೂ ಅದಕ್ಕೂ ನನಗೆ ಗಾಳಿ ಬೇರೆ ಆಡ್ತಾ ಇರಲಿಲ್ಲ, ಒಂಥರ ಉಸಿರು ಕಟ್ಟೋ ಥರ ಆಗ್ತಿತ್ತು. ಸರಿ ಒಂದಷ್ಟು ದೂರ ಹೋಗ್ಬಿಟ್ಟು ಆಮೇಲೆ ನನಗೂ ಯಾಕೋ ಸಾಕಾಯಿತು, ಸರಿ ಬನ್ನಿ ವಾಪಸ್ ಹೋಗೋಣ ಅಂತ ಅಂದ್ಬಿಟ್ಟು ಹೇಳಿದೆ. ಆಮೇಲೆ ನೋಡಿದ್ರೆ ಹೆಂಗೋ ಇಲ್ಲಿವರೆಗೇ ಬಂದ್ಬಿಟ್ಟಿದ್ದೀವಲ್ವ, ಇನ್ನೇನು ದೇವಸ್ಥಾನದ ಹತ್ರ ಹೋಗಿ ದೇವ್ರ ದರ್ಶನ ಮಾಡಿಕೊಂಡು ಆ ಕಡೆ ಎಮ್ ಎ ಲೇಔಟ್ ಕಡೆಯಿಂದನೇ ಮನೆಗೆ ಹೊರ್ಟೋಗ್ಬಿಡೋಣ ಅಂತ ಹೇಳಿದ್ರು. ಸರಿ ಅಂತ ಅಂದ್ಬಿಟ್ಟು ಮತ್ತೆ ಅಲ್ಲಿಂದ ನಾವು ದೇವ್ರ ದರ್ಶನ ಮಾಡಿಕೊಂಡು, ಅಂದರೆ ದೇವಸ್ಥಾನನ ನೋಡಿಕೊಂಡು ಆಮೇಲೆ ಎಮ್ ಎ ಲೇಔಟ್ ಕಡೆಯಿಂದ ಮನೆಗೆ ಬಂದ್ವಿ. ಸೊ ನೋಡ್ಬೋದು ಎಷ್ಟು ಜನ ಅಂದರೆ ಸ್ಟಾರ್ಟಿಂಗಲ್ಲಿ ಅಷ್ಟೊಂದು ಜನನೇ ಇರಲಿಲ್ಲ, ಹೋಗ್ತಾ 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 ಹೆಜ್ಜೆ ಇಡೋಕ್ಕೂ ಜಾಗ ಇಲ್ಲ, ಅಷ್ಟು ಜನ ಆಗೋಗ್ಬಿಟ್ರು. ನಾನು ಇವರೆಲ್ಲ ಎಲ್ಲಿದ್ರು ಅನ್ನೋ ಥರ ಅನ್ನಿಸ್ತಾಯಿತ್ತು ನನಗೆ. ಮತ್ತು ದೇವಸ್ಥಾನದ ಹತ್ರನೂ ಕೂಡ ಅಷ್ಟೇ ತುಂಬ ಜನ ಇದ್ದರು. ನಾನಂತೂ ಅದೇ ಹೇಳ್ದಾಗೆ ನಾನು ಇಷ್ಟು ಹೊತ್ತು ನಾನು ಜಾತ್ರೆನಲ್ಲಿ ಯಾವತ್ತೂ ಬಂದಿಲ್ಲ. ಆ್ಯಂಡ್ ಮೋರ್ ಓವರ್ ನಾವಿಷ್ಟು ಮುಂದಕ್ಕೂ ಕೂಡ ಯಾವತ್ತೂ ಜಾತ್ರೆನಲ್ಲಿ ಬಂದಿರಲಿಲ್ಲ. ಒಂದು ಅರ್ಧ ರೋಡ್ ಬರ್ತಾಯಿದ್ವಿ, ಅದಾದಮೇಲೆ ನಮ್ಗೆ ಏನು ಬೇಕೋ ಅದನ್ನು ನೋಡ್ಕೊಂಡು ತೊಗೊಂಡು ಆಮೇಲೆ ವಾಪಸ್ ಮನೆಗೆ ಹೊರ್ಟೋಗ್ಬಿಡ್ತಾಯಿದ್ವಿ. ಬಟ್ ಇದೇ ಸರಿ ಫಸ್ಟ್ ಟೈಮ್ ಅಂತ ಅಂದ್ಕೊಳ್ತೀನಿ ನಾವು ದೇವಸ್ಥಾನ ತನಕ ಹೋಗಿ ಎಮ್ ಎ ಲೇಔಟ್ ಕಡೆಯಿಂದ ಮನೆಗೆ ಬಂದಿದ್ದು. ಸೊ ತುಂಬ ಲಾಂಗ್ ಡಿಸ್ಟೆನ್ಸ್ ನಡೆದ್ಬಿಟ್ಟಿದ್ದೀವಿ ಅಂತಲೇ ಅನ್ನಿಸ್ತಾ ಇತ್ತು ನನಗಂತೂ. ಹಾಗೆಯೇ ಒಂದಷ್ಟು ದೂರ ಮುಂದೆ ಹೋದ್ವಿ. ಅದಾದಮೇಲೆ ನಮ್ಮ ಮನೆಯವರೆಲ್ಲರೂ ಕೂಡ ಮಿಸ್ ಆಗೋಗ್ಬಿಟ್ರು. ನಾನು ನನ್ನ ಹಿಂದೆನೇ ಬರ್ತಾಯಿದ್ದಾರೆ, ನನ್ನ ಹಿಂದೆನೇ ಬರ್ತಾಯಿದ್ದಾರೆ, ಜಾಸ್ತಿ ಏನು ದೂರ ಇರಲ್ಲ ಅಂತ ಅಂದ್ಕೊಂಡು ನಾನು ಪಾಡಿಗೆ ನಾನು ಮುಂದೆ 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 ಹೋಗಿದ್ದೆ. ನೋಡಿದ್ರೆ ಹಿಂದೆ ತಿರುಗಿಬಿಟ್ಟು ಯಾರೂ ಇರಲಿಲ್ಲ. ಅದಾದಮೇಲೆ ಅಲ್ಲೇ ಒಂದು ಸ್ವಲ್ಪ ಹೊತ್ತು ಜಿಲೇಬಿ ಮಾರ್ತಾಯಿದ್ರು ಅಲ್ಲೊಬ್ಬರು, ಬಿಸಿ ಬಿಸಿಯಾಗಿ ಜಿಲೇಬಿ ಹಾಕ್ತಾಯಿದ್ರು. ಸೊ ಅಲ್ಲಿ ಹೋಗಿ ಒಂದಷ್ಟು ಹೊತ್ತು ನಿಂತ್ಕೊಂಡ್ಬಿಟ್ಟಿದ್ದೆ. ಅದಾದಮೇಲೆ ಎಲ್ಲರೂ ಬಂದರು ಸರಿ ಅಂತ ಆಮೇಲೆ ದೇವಸ್ಥಾನ ತನಕನೂ ಬಂದ್ವಿ. ದೇವಸ್ಥಾನದ ಹತ್ರ ಬಂದಿದ್ದ ತಕ್ಷಣ ನನಗೆ ಈ ಲೈಟಿಂಗ್ಸ್ ಎಲ್ಲ ನೋಡಿ ತುಂಬಾ ಖುಷಿ ಆಗೋಯ್ತು. ಎಷ್ಟು ಚೆನ್ನಾಗಿ ಕಾಣಿಸ್ತಿತ್ತು ಅಂತಂದರೆ ವಿಡಿಯೋನಲ್ಲಿ ನೋಡೋದಕ್ಕಿಂತ ಡೈರೆಕ್ಟಾಗಿ ನೋಡೋದಕ್ಕೆ ತುಂಬಾ ಚೆನ್ನಾಗಿತ್ತು. ಹಾಗೆಯೇ ಅಲ್ಲಿ ನಾನು ಎಲ್ಲಿ ವೆಯ್ಟ್ ಮಾಡ್ತಿದ್ದೆ ಅಲ್ವಾ ಜಿಲೇಬಿ ಅಂಗಡಿ ಮುಂದೆ, ಪಾಪ ಅವರಂತೂ ನಾನು ಒಂದಷ್ಟೊತ್ತು ನಿಂತಿದ್ದೆ ಅಂತ ಅಂದ್ಬಿಟ್ಟು ಪಾಪ ಚೇರ್ ಕೂಡ ಕೊಡ್ಲ, ಕುತ್ಕೋತೀರಾ ಅಂತ ಬೇರೆ ಕೇಳಿದ್ರ. ನನಗೊಂಥರ ಪಾಪ ಅಷ್ಟಾದರೂ ಕೇಳಿದ್ರಲ್ಲ ಅಂತ ಅಂದ್ಬಿಟ್ಟು ಆಮೇಲೆ ಒಂದಷ್ಟು ಜಿಲೇಬಿನ ಕೂಡ ತೊಗೊಂಡೆ ಅವ್ರ ಹತ್ರ. ಪಾಪ ಅವರು ಅಷ್ಟು ಒಂದು ಸಿಂಪತಿಯಿಂದನಾದರೂ ಕೇಳಿದ್ರಲ್ಲ ಅಂತ ಅಂದ್ಬಿಟ್ಟು ಅವ್ರ ಹತ್ರ ಜಿಲೇಬಿ ತೊಗೊಂಡು ಹಾಗೆ ಜಾತ್ರೆನಲ್ಲಿ ತಿನ್ಕೊಂಡು ಬಂದ್ವಿ ಮುಂದೆವರೆಗೂ. ಸೊ ದೇವಸ್ಥಾನದ ಹತ್ರ ಹೋಗಿಲ್ಲ ನಾವೇನೂ, ಜಸ್ಟ್ ಹೊರಗಡೆಯಿಂದನೇ ನಮಸ್ಕಾರ ಮಾಡಿಕೊಂಡು ಅದಾದಮೇಲೆ ನಾವು ಕೂಡ ಎಮ್ಮೆ ಲೇಔಟ್ ಕಡೆಯಿಂದ ಮನೆಗೆ ಬಂದುಬಿಟ್ವಿ. ನನಗಂತೂ ಯಾವಾಗ ಮನೆಗೆ ಹೊಟ್ಟೋಗ್ತೀನಪ್ಪ ಅನ್ನೋ ಥರ ಆಗೋಗ್ಬಿಟ್ಟಿತ್ತು. ಮೊದಲೇ ಜನ ಬೇರೆ ಜಾಸ್ತಿ, ಅದರಲ್ಲೂ ಕೂಡ ಒಂಥರ ಏನೋ ಹಿಂಸೆ ಹಿಂಸೆನೇ ಆಗ್ತಾಯಿತ್ತು ನನಗಂತೂ. ಕಾಲು ಬೇರೆ ಊದ್ಕೊಂಡ್ಬಿಟ್ಟಿತ್ತು, ನಡೆಯೋಕ್ಕೂ ಆಗ್ತಿರ್ಲಿಲ್ಲ. ಸೊ ತುಂಬ ಕಷ್ಟ ಆಗೋಯ್ತು ಅಂತ ಅನ್ನಿಸ್ತು ಅವತ್ತಿನ ದಿನ. ಸೊ ಮನೆಗೆ ಬಂದಿದ್ದ ತಕ್ಷಣ ನಾನು ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಅದಾದಮೇಲೆ ನಾನು ಮನೆಗೆ ಹೊಟ್ಟೋಗ್ಬಿಟ್ಟೆ. ಇನ್ನು ಅವತ್ತಿನ ದಿನ ನಾನು ಲಾಸ್ಟ್ ವ್ಲಾಗ್ನಲ್ಲೇ ಹೇಳಿದ್ದೆ, ನಮ್ಮ ಚಿಕ್ಕಪ್ಪನ ಬರ್ತಡೇ ಕೂಡ ಇತ್ತು ಅಂತ ಅಂದ್ಬಿಟ್ಟು. ಸೊ ಎಲ್ಲ ನಮ್ಮ ರಿಲೇಷನ್ಸು ಬಂದಿದ್ರಲ್ವ, ಸೊ ಹಾಗಾಗಿ ಅವರು ಎಲ್ಲ ಕೇಕ್ ತೊಗೊಂಡು ಬಂದು ನಮ್ಮ ಚಿಕ್ಕಪ್ಪನಿಗೆ ಕೇಕ್ ಕಟ್ಟಿಂಗ್ ಕೂಡ ಮಾಡಿಸಿದ್ರು. ನಾನು ಅಲ್ಲಿ ಇರಲಿಲ್ಲ, ಸೊ ಹಾಗಾಗಿ ನಾನೇನು ವಿಡಿಯೋ ಮಾಡ್ಕೊಳ್ಲಿಲ್ಲ. ಇನ್ನು ಜೀವನ್ ಇದ್ರಲ್ವ, ಸೊ ಜೀವನೇ ಎಷ್ಟಾಗುತ್ತೋ ಅಷ್ಟು ವಿಡಿಯೋ ಕ್ಲಿಪ್ಪಿಂಗ್ನ ತೊಗೊಂಡಿದ್ರು. ಸೊ ಅದನ್ನೇ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಸೊ ನನಗೆ ಮನೆಗೆ ಬಂದಿದ್ದ ತಕ್ಷಣ ತುಂಬ ಒಂಥರ ಕಾಲು ನೋವಿಗೋ ಅದಕ್ಕೋ ಬಾಡಿ ಪೇಯ್ನ್ ಕೂಡ ಆಗ್ತಾಯಿತ್ತು. ನನಗೆ ತುಂಬ ಹಿಂಸೆ ಅಂತ ಅನ್ನಿಸ್ತಾಯಿತ್ತು. ಹಾಗಾಗಿ ನಾನು ಮನೆಗೆ ಹೊರಟುಬಿಟ್ಟೆ. ಇನ್ನು ಜೀವನ್ ಅಲ್ಲೇ ಇದ್ದರು, ಅಪ್ಪನೂ ಕೂಡ ಅಲ್ಲೇ ಇದ್ದ. ಸೊ ಅವರಿಬ್ಬರು ಬರ್ತಡೇ ಎಲ್ಲ ಮುಗಿಸ್ಕೊಂಡು ಆಮೇಲೆ ಮನೆಗೆ ಬಂದರು. ಸೊ ಏನೆಲ್ಲ ವಿಡಿಯೋ ಕ್ಲಿಪ್ಪಿಂಗ್ ತೊಗೊಂಡಿದ್ರು ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತಿದ್ದೀನಿ.
ಏನಾರು ಮಮ್ಮಿ ಅಂತಾಳಂತಲ್ಲ.
ಮಮ್ಮಿ, ನಾನ್ ಸತ್ತೋಯ್ತಾ ಇದೀನಿ, ಬಾ ಮಮ್ಮಿ ಅಂತಿದ್ಲಂತೆ.
ಬಾಯ್ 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 ಕೂತ್ಕೊಳ್ಳಿ ಬಾಯ್.
ಹಚ್ಲ.
ಹಾ.
ಹಾ ನಡೀಲಿ ಮಾಮ.
Happy birthday to you. Happy birthday to you. Happy birthday to you.
ಸಮಾಧಾನದಿಂದ ಅಭಿಮಾನಿಗಳೆಲ್ಲ ವರ್ತಿಸಬೇಕು.
ಎಷ್ಟೊತ್ತು ಹೊಡಿತಾ ಪಟಾಕಿ.
ಎಲ್ಲರಿಗೂ ಚೂರ್ ಚೂರ್ ಕೇಕ್ ಕೊಡ್ತೀವಿ, ಸುಮ್ನಿರಿ.
ಏ ಗಾಳಿಗೆ ಗಾಳಿಗೆ ಹತ್ಕೊತಾನೆ ಐತೆ.
ಗಾಳಿ ಬೇರೆ ಒಂದ್ ಸ್ವಲ್ಪ.
ಹಾ, ಮಾಮ ಹತ್ರ ಕಟ್ ಮಾಡಿ.
ಮಂಜುಳಾ ಬಿ ಕಮ್.
ಮಂಜುಳಾ ಅವರೇ, ಶ್ರೀಮತಿ ಮಂಜುಳಾ ಎಂ ಆರ್ ಸ್ವಾಮಿ ಬನ್ನಿ.
ಮಂಜುಳಾ ಬಿ.
ಜಲ್ಗಡೆ ತರ ಇದ್ದೀನಿ ತಿನ್ಸು.
ಏ ಬನ್ರಿ.
ಏ
ಏನಿಲ್ಲ, ಚೆನ್ನಾಗಿದೆ.
ಬೇಡ ಬೇಡ.
ಏನಿಲ್ಲ.
ಸುಮ್ಮನೆ ಬೇಡ ಬೇಡ ಅನ್ನೋ ಅನ್ಬಾರ್ದು.
ಜಲ್ಗೆರಮ್ಮ ಬಾ. ಹೆಂಗ್ ಎತ್ಕೊಳ್ಳೋದ?
ಅಪ್ಪ, ಅದು ಐಸ್ ಕೇಕು.
ಬರಲ್ಲ ಬರಲ್ಲ, ಐಸ್ ಅದು ಐಸ್ ಕೇಕು.
Happy birthday.
ಏ, ಪಳ ಪಳ ಅಂತ ಫೋಟೋ ತೆಗೀರೋ. ಏ, ನೀ ತಿನ್ಸಿ.
ನಾನು ಬಂದೆ.
ತಗೊಳ್ಳಿ, ತಗೊಳ್ಳೋ.
ಮಮ್ಮಿ ತಿನ್ಸಿಲ್ಲ.
ಅದು ಇದು ಪೇಸ್ಟ್ ಇದು.
ಏ, ತಗೊಳ್ಳೋ ಅವ್ನು ಯಾರು? ಪಪ್ಪ ತಿನ್ಸು.
ಹ್ಯಾಪಿ ಬರ್ತ್ಡೇ ಪಪ್ಪ. ಆಯ್ತು, ಸ್ವಲ್ಪ ತಿನ್ನು.
ಊಟ
ನೀ ತಿನ್ಸಿ.
ಅಷ್ಟೇ.
ಅದವರ ತಿನ್ಕೋತಾರೆ.
ನಮ್ಗೆ ಕೇಕ್.
ಓ, ಅವ್ರ್ ಬ್ರೋ, ನಾನ್ ಬಿರಿಯಾನಿ ನೀವು ಹಾಕೊಟ್ಟಿಲ್ಲ ಅಂದ್ರೆ ಮಂಜುಳಾ, ನಾನು ಸ್ವಾಮಿ ನೀನ್ ಬಿರಿಯಾನಿ ಹಾಕೊಟ್ಟಿಲ್ಲ ಅಂದ್ರೆ ನಾನು ಬಿರಿಯಾನಿ ತಿನ್ನಲ್ಲ.
ಸ್ವಲ್ಪ.
ಏ, ಫೋಟೋ ತೆಗೀರೋ.
ಸೂಪರ್.
ಹ್ಯಾಪಿ ಬರ್ತ್ಡೇ ಮಾಮ ಅಂತ ಹೇಳಿ.
ಎಲ್ಲ ನಮ್ಗೆ.
ಸ್ವಲ್ಪ ಸ್ವಲ್ಪ ಇಷ್ಟಿಷ್ಟು ಕೊಡು.
ಓ, ನಾನು
ಯಾ, ಅಷ್ಟಿಷ್ಟು ಕೊಟ್ರೆ ಅವ ಊಟ ಮಾಡ್ಬೇಕು ತಾನೆ.
Happy birthday. Photo ಯಾರು ತೆಗಿತಾ ಇರೋದು?
ತೆಗಿತಾರೆ, ತೆಗಿತಾರೆ.
ತಿನ್ಕೊಳ್ಳಿ.
ಅವ್ರು ಅವರೇ ತಿನ್ಕೋತಾನೆ.
ಅಭಿಮಾನಿಗಳು ಕ್ಯೂ ಅಲ್ಲಿ ಬರಬೇಕು, ಎಲ್ಲರಿಗೂ ಕೇಕ್ ಕೊಡುತ್ತೇವೆ. ಕ್ಯೂ ಅಲ್ಲಿ ಬನ್ನಿ.
ಸ್ವಲ್ಪ ಕೊಡು.
ಸಾಲಾಗಿ ಬನ್ನಿ. ಪ್ರಸಾದ ವಿಸರ್ಜನೆ ನಡೆಯುತ್ತಿದೆ.
ಅಭಿಮಾನಿಗಳು ದಯವಿಟ್ಟು.
ಏ, ನನ್ ಮಗುಗೆ ಕೊಟ್ಟಿಲ್ಲ.
ಏನು ಅಭಿಮಾನಿಗಳು ಅವರು ತಗೊಂಡಿದ್ದಾರೆ.
ಚಿಕ್ಕ ಚಿಕ್ಕ ಕೊಡ್ರಮ್ಮ.
ಎಲ್ಲರೂ ನೋಡಿ, ಊಟ.
ಮಗು ಎದ್ದಿದೆ ನೋಡು.
ಅವ್ವ ನೋಡ್ಕೊ ಬಾ ಹಂಗೆ.
ವಿಷಯ ಇಷ್ಟೇ ತಿನ್ಸ್ಬಿಟ್ಟು
ನೀನ್ ರೋಸ್ ತಗೊಳ ಕೇಕು.
ಅಲ್ಲಿ ಕಟ್ ಮಾಡು.
ಎಲ್ಲ ಕಟ್ ಮಾಡ್ತೀನಿ.
ಮೆಲ್ಲಿಗೆ ಮೆಲ್ಲಿಗೆ.
ಅವರವರೇ ಸೆಲ್ಫ್, ನಂಗೆ ಬೇಡ.
Self cake, self service.
Self service.
ಸೈಡಿಗೆ ಬನ್ನಿ, ಸೈಡಿಗೆ ಬನ್ನಿ.
ಎಲ್ಲರಿಗೂ ಕೇಕ್ ಸಿಗುತ್ತೆ, ಲೈನಲ್ಲಿ ಬನ್ನಿ.
ನಮ್ ಚಿನ್ನುನೇ ಮಿಸ್ಸು. ಇಷ್ಟೊತ್ತಕ್ಕ ಇಟ್ಬಿಟ್ಟು ಕಾಲ್ ನೋವು ಅಂತ ಓಡೋದ್ಲು.
ಯಾವಳು ಒಂದ್ ಪೀಸ್ ತಗೊಂಡು.
ನೋಡಲ್ಲ, ಯಾರೋ ಇದಾಗೋಗುತ್ತೆ.
ಬಸ್ರಿ ಬಸ್ರಿ ಬಯಕೆ.
ಆಕ್ಸಿಡೆಂಟ್ ಆಗೋಯ್ತು.
ಸೊ ಮೊದಲೇ ಹೇಳ್ದಾಗೆ ನಾನಂತೂ ವಿಡಿಯೋನಲ್ಲಿ ಇಲ್ಲ. ನಾನು ಫಸ್ಟೇ ಹೇಳ್ದಾಗ ಜೀವನ್ ವಿಡಿಯೋ ಕ್ಲಿಪ್ಪಿಂಗ್ ಎಲ್ಲ ತೊಗೊಂಡು ಬಂದಿತ್ತು. ಸೊ ಸೆಲೆಬ್ರೇಷನ್ಸ್ ಎಲ್ಲ ತುಂಬಾ ಚೆನ್ನಾಗಾಗಿತ್ತು. ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ. ಹಾಗೆಯೇ ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಕೂಡ ಅಂದ್ಕೊಳ್ತೀನಿ. ಇವತ್ತಿನ ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದಲ್ಲೇ ನೋಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಸಿಗೋಣ ಮುಂದಿನ ವಿಡಿಯೋನಲ್ಲಿ. Thanks for watching. Bye.